ಹಲೋ ಹಾಯ್ ನಮಸ್ಕಾರ, News eighteen Kannada ಸಮಸ್ತ ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ ಸ್ವಾಗತ. ನಾನು ರಂಜನ್ ಶಿಲ್ಲಾಲ್. ಚುನಾವಣೆ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಸಂಭ್ರಮ. ಈ ಸಂಭ್ರಮವನ್ನು ಸಂಭ್ರಮದಿಂದ ಕೊಂಡಾಡೋಕೆ, ಜೊತೆಗೆ ಜಾಗೃತಿಯಿಂದ ಕೊಂಡಾಡೋಕೆ ಚುನಾವಣಾ ಆಯೋಗ ಸರ್ವಸನ್ನದ್ಧವಾಗಿದೆ. ಇವತ್ತು ಲೋಕಸಭಾ ಚುನಾವಣೆಗೆ ದಿನಾಂಕ ನಿಗದಿಯಾಗಿದೆ. ಇವತ್ತಿನಿಂದ ಮಾದರಿ ಸಂಹಿತೆ ನೀತಿ ಜಾರಿಯಾಗಲಿದೆ, ಅಂದರೆ ಕೋಡ್ ಆಫ್ ಕಂಡಕ್ಟ್ ಜಾರಿಯಾಗಲಿದೆ. ಸೊ ಈ ಒಂದು ಕೋಡ್ ಆಫ್ ಕಂಡಕ್ಟ್ನಿಂದ ಬೆಂಗಳೂರಿಗೆ ನೀರಿಗೆ ಏನು ಸಮಸ್ಯೆ, ನೀರಿಗೆ ಹೇಗೆ ಕನೆಕ್ಟ್ ಆಗುತ್ತೆ, ಜೊತೆಗೆ ಈ ಒಂದು ಕೋಡ್ ಆಫ್ ಕಂಡಕ್ಟ್ನಿಂದ ಬೆಂಗಳೂರಿನಲ್ಲಿರುವಂಥ ಜನರಿಗೆ ನೀರಿಗೆ ಸಮಸ್ಯೆ ಎದುರಾಗುತ್ತೆ ಅಂತ ಹೇಗೆ ಏನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದ್ ಕಡೆಯಿಂದಾಗಿ ಈಗ ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಇರುವಂಥದ್ದು ಗೊತ್ತಿರುವಂಥ ವಿಚಾರ. ಪ್ರತಿಯೊಂದು ಏರಿಯಾಗಳಲ್ಲೂ ಜನರು ನೀರಿಗೋಸ್ಕರ ಬವಣೆಯನ್ನು ಪಡ್ತಿದ್ದಾರೆ. ನಮಗೆ ನೀರು ಕೊಡಿ, ನೀರು ಕೊಡಿ, ಒಂದು ವಾರ ತಿಂಗಳಿಂದ ಎರಡು ತಿಂಗಳಿಂದ ನೀರು ಬರ್ತಿಲ್ಲ ಅಂತೇಳಿ ಜನರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಜನರ ಆಕ್ರೋಶವನ್ನ ತಣಿಸೋಕೆ ಜಲಮಂಡಳಿ ಹಾಗೂ ಪಾಲಿಕೆ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಒಂದು ಪ್ರಯತ್ನದಲ್ಲಿ ಪಾಲಿಕೆ ಹಾಗೂ ಜಲಮಂಡಳಿ ವಿಫಲ ಆಗ್ತಾ ಇದೆ. ಯಾಕಂದ್ರೆ ನೀರಿನ ಕೊರತೆ ಎದುರಾಗಿದೆ. ಇದೆಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಈ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗೋದ್ರಿಂದಾಗಿ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ನೀರು ಸಪ್ಲೈ ಆಗೋದು ಸ್ಟಾಪ್ ಆಗುತ್ತೆ. ಹೇಗೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದ್ ಕಡೆಯಿಂದಾಗಿ ಈಗ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗಿದೆಯಾ? ಈ ಒಂದು ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗಿರೋದ್ರಿಂದಾಗಿ ರಾಜಕೀಯ ನಾಯಕರ ಹೆಸರಲ್ಲಿ ಎಲ್ಲೆಲ್ಲಿ ಉಚಿತವಾಗಿ ನೀರು ಸಪ್ಲೈ ಆಗ್ತಿತ್ತು ಅದೆಲ್ಲ ಕೂಡ ಸ್ಟಾಪ್ ಮಾಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಪಾಲಿಕೆ ಇವತ್ತು ಒಂದಿಷ್ಟು ಗೈಡ್ಲೈನ್ಸ್ ಅನ್ನ ವಾಟರ್ ಟ್ಯಾಂಕ್ ಜೊತೆಗೆ ಯಾರೆಲ್ಲ ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ರೆ ಅವರಿಗೆ ಹೊರಡಿಸಿರುವಂತದ್ದು. ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ರೆ ಯಾವ ದಿನಾಂಕದಿಂದ ನೀವು ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ದೀರಾ, ಅಂದ್ರೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಜನಪ್ರತಿನಿಧಿಗಳು ಯಾವ ಯಾವ ದಿನಾಂಕದಿಂದ ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ದೀರಾ, ಉಚಿತವಾಗಿ ನೀರನ್ನು ಸಪ್ಲೈ ಮಾಡೋಕೆ ಈ ಅಂದ್ರೆ ಚುನಾವಣಾ ನೀತಿ ಸಂಹಿತೆ ಜಾರಿ ಆದ ಹಿಂದಿನ ದಿನದಿಂದ ನೀವು ಸಪ್ಲೈ ಮಾಡ್ತಿದ್ದೀರಾ ಅಥವಾ ಎಷ್ಟು ದಿನ ಒಳಗೆ ಸಪ್ಲೈ ಮಾಡ್ತಿದ್ದೀರಾ, ಜನರ ಹತ್ರ ನಿಜವಾಗ್ಲೂ ನೀವು ದುಡ್ಡನ್ನು ತೆಗೆದುಕೊಳ್ತಿದ್ದೀರಾ ಅಥವಾ ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಕೂಡ ಚುನಾವಣಾ ಆಯೋಗ ಮಾಹಿತಿಯನ್ನು ಕಲೆ ಹಾಕುತ್ತೆ. ಒಂದು ವೇಳೆ ನಿಮ್ಮ ಏರಿಯಾಗಳಲ್ಲಿ ನಿಮ್ಮ ರಾಜಕೀಯ ಅಥವಾ ನಿಮ್ಮ ಲೋಕಲ್ ಎಂ ಎಲ್ ಎಸ್ ಇರ್ಬೋದು ಅಥವಾ ಕಾರ್ಪೊರೇಟರ್ಸ್ ಇರ್ಬೋದು ಅಥವಾ ಅವರ ಹೆಸರಲ್ಲಿ ಯಾರಾದರೂ ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ರೆ, ಅವರ ಭಾವಚಿತ್ರವನ್ನು ಇಟ್ಕೊಂಡು ಅಥವಾ ಅವರ ಫೋಟೋದ ಮುಖಾಂತರ ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ರೆ ಆ ಒಂದು ನೀರಿಗೆ ಕಡಿವಾಣ ಬೀಳುತ್ತೆ. ಈಗಾಗಲೇ ಸಿಲಿಕಾನ್ ಸಿಟಿಯ ಬಹುತೇಕ ಏರಿಯಾಗಳಲ್ಲಿ ನೀರಿನ ಸಮಸ್ಯೆ ತಾಂಡವಾಡ್ತಿದೆ. ಆ ಖುದ್ದಾಗಿ ಎರಡರಿಂದ ಮೂರು ತಿಂಗಳವರೆಗೂ ನಮ್ಗೆ ನೀರು ಬರ್ತಿಲ್ಲ. ಜಲಮಂಡಳಿಯ ಅಧಿಕಾರಿಗಳನ್ನು ಕೇಳಿದ್ರೆ ಪೈಪ್ ಲೈನ್ ಹೊಡೆದೋಗ್ಬಿಟ್ಟಿದೆ. ಒಂದ್ ಕಡೆಯಿಂದಾಗಿ ನಾವು ಕೂಡ ನೀರನ್ನ ನೀರಿನ ಸಮಸ್ಯೆನ ಎದುರಿಸ್ತಿದೀವಿ. ಬೆಂಗಳೂರಿನಲ್ಲಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ಜನರಿದ್ದಾರೆ. ಇವರಿಗೆ ನೀರನ್ನ ಪೂರೈಕೆ ಮಾಡಬೇಕು ಅನ್ನುವಂಥ ನಾನಾ ಕಾರಣಗಳನ್ನ ಕೊಡ್ತಿದ್ದಾರೆ. ಒಂದ್ ಕಡೆಯಿಂದಾಗಿ ಶಾಲಾ ಮಕ್ಕಳು ಕೂಡ ಆ ಕುಡಿಯೋಕ್ಕೂ ಜೊತೆಗೆ ಸ್ನಾನ ಮಾಡೋಕ್ಕೂ ನೀರಿಲ್ಲದೆ ಶಾಲೆಗೆ ಹೋಗೋದನ್ನ ತಪ್ಪಿಸಿದ್ದಾರೆ ಅನ್ನುವಂತಹ ಮಾಹಿತಿಗಳು ಬರ್ತಾನೆ ಇದೆ. ಈ ಎಲ್ಲ ಒಂದು ಭಾವನೆಯ ನಡುವೆ ಕೋಡ್ ಆಫ್ ಕಂಡಕ್ಟ್ ಈ ಉಚಿತವಾಗಿ ನೀರನ್ನು ಸಪ್ಲೈ ಮಾಡ್ತಿದ್ದಂತಹ ಏರಿಯಾಗಳಿಗೆ, ಕ್ಷೇತ್ರಗಳಿಗೆ ಪರಿಣಾಮ ಬೀರೇ ಬೀರುತ್ತೆ. ಒಂದು ವೇಳೆ ಸಮಜಾಯಿಷಿ ಅಂದರೆ ಸರಿಯಾದ ಕಾರಣವನ್ನ ಆಯಾ ರಾಜಕೀಯ ನಾಯಕರು, ರಾಜಕೀಯ ಮುತ್ಸದ್ದಿಗಳು, ಸ್ಥಳೀಯ ನಾಯಕರು ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೇ ಆದ್ರೆ, ಅಂದ್ರೆ ಚುನಾವಣಾ ನಿಗದಿಯ ಪೂರ್ವ ದಿನಾಂಕದ ಅಂದ್ರೆ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಇವತ್ತಿಂದ ಜಾರಿಯಾಗಿದೆಯಲ್ಲ, ಇದರ ಹಿಂದಿನಿಂದ ನಿಮ್ಗೆ ಏನಾದರೂ ವಾಟರ್ ಸಪ್ಲೈ ಆಗ್ತಿದ್ರೆ ಅದಕ್ಕೆ ಸರಿಯಾದಂತಹ ಕಾರಣಗಳನ್ನು ಚುನಾವಣಾ ಆಯೋಗಕ್ಕೆ ಸ್ಪಷ್ಟನೆ ಕೊಟ್ಟರೆ ನಿಮಗೆ ನೀರು ಸಪ್ಲೈ ಆಗ್ಬೋದೇನೋ. ಆದ್ರೆ ಇವತ್ತಿಂದ ಅಂದ್ರೆ ನಾಳೆಯಿಂದ ನಾನು ಉಚಿತವಾಗಿ ನೀರನ್ನು ಕೊಟ್ಬಿಡ್ತೀನಿ, ನಮ್ಮ ನಮ್ಮ ಏರಿಯಾಗಳಲ್ಲಿ ಉಚಿತವಾಗಿ ನೀರನ್ನು ಕೊಟ್ಬಿಡ್ತೀನಿ, ನಮ್ಮ ಏರಿಯಾಗಳಲ್ಲಿ ಜನರು ನೀರಿನ ಸಮಸ್ಯೆ ಅನುಭವಿಸ್ತಿದ್ದಾರೆ ಅಂತ ಹೇಳಿ ನಾಳೆಯಿಂದ ಏನಾಗಿ ಅವರವರ ಟ್ಯಾಂಕರ್ಗಳಲ್ಲಿ ಅವರ ಹೆಸರು ಭಾವಚಿತ್ರಗಳನ್ನು ಹಾಕೊಂಡು ದೊಡ್ಡ ದೊಡ್ಡ ಫ್ಲೆಕ್ಸ್ ಬ್ಯಾನರ್ಗಳನ್ನ ಹಾಕೊಂಡು ಉಚಿತವಾಗಿ ನೀರನ್ನು ಸಪ್ಲೈ ಮಾಡಿದ್ರೆ ಆ ನೀರನ್ನು ತಗೊಂಡ್ರೆ ನಿಮಗೆ ನೀರು ಸಿಗುತ್ತೆ. ಆದರೆ ಚುನಾವಣಾ ಆಯೋಗದ ಕೋಡ್ ಆಫ್ ಕಂಡಕ್ಟ್ ವೈಲೇಟ್ ಆಗುತ್ತೆ. ಹಿನ್ನೆಲೆಯಲ್ಲಿ ನಾವು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ತೀವಿ ಅನ್ನುವಂಥ ಮಾಹಿತಿಯನ್ನ ಚುನಾವಣಾ ಆಯೋಗ ಹೇಳ್ತಾ ಇದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸಿಲಿಕಾನ್ ಸಿಟಿಯ ಜನರಿಗೆ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ಕಾದ್ ನೋಡಬೇಕಾಗಿದೆ. ಒಂದ್ ಕಡೆಯಿಂದಾಗಿ ಈಗಾಗಲೇ ಈಗಲೇ ಜನರು ನೀರಿಲ್ದಂಗೆ ಸಾಯ್ತಿದ್ದಾರೆ. ಈ ಕೋಡ್ ಆಫ್ ಕಂಡಕ್ಟ್ ಹೆಸರಲ್ಲಿ ರಾಜಕೀಯ ನಾಯಕರು ಚುನಾವಣೆಯನ್ನು ಬಳಸ್ಕೊಂಡು ನಮ್ಗೆ ಉಚಿತವಾಗಿ ನೀರನ್ನು ಕೊಡ್ತಿದ್ದಾರೆ. ಸೊ ಈ ಕೋಡ್ ಆಫ್ ಕಂಡಕ್ಟ್ ಹೆಸರಲ್ಲಿ ನೀವು ಬರೋ ನೀರನ್ನು ಸ್ಟಾಪ್ ಮಾಡಿದ್ರೆ ನಮ್ಗೆ ಯಾರು ಸ್ವಾಮಿ ನೀರನ್ನು ಕೊಡ್ತಾರೆ? ನಾವು ಕೊಡ್ತೀವಿ ಅಂದ್ರೆ ಪಾಲಿಕೆ ನಾವು ಕೊಡ್ತೀವಿ, ಜಲಮಂಡಳಿ ನಾವು ಕೊಡ್ತೀವಿ ಅಂತ ನೀವು ಹೇಳ್ತೀರಾ. ಆದರೆ ಸರಿಯಾದ ಸಮಯಕ್ಕೆ ನೀವು ನೀರು ಕೊಡ್ತಿಲ್ಲ. ಒಂದರಿಂದ ಎರಡು ತಿಂಗಳವರೆಗೂ ನಾವು ನೀರಿಲ್ಲದ ಸಮಸ್ಯೆ ಅನುಭವಿಸ್ತಿದ್ವಿ. ನಮ್ಮ ಲೋಕಲ್ ಎಮ್ ಎಲ್ ಏನೋ ಅಥವಾ ಕಾರ್ಪೊರೇಟರ್ ದೊಡ್ಡ ಮನಸ್ಸು ಮಾಡಿ ನಮ್ಗೆ ಉಚಿತವಾಗಿ ನೀರನ್ನು ಕೊಡ್ತಿದ್ದಾರೆ, ಅದನ್ನು ಕೂಡ ನೀವು ಸ್ಟಾಪ್ ಮಾಡಿದ್ರೆ ಏನ್ ಗತಿ ಅಂತ ಹೇಳಿ ಸಿಲಿಕಾನ್ ಸಿಟಿಯ ಜನರು ಮನಸ್ಸಲ್ಲಿ ಅನ್ಕೋತಾರೆ. ಸೊ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ ಈ ಚುನಾವಣೆ ನೀತಿ ಸಂಹಿತೆ ಬೆಂಗಳೂರು ಜನರಿಗೆ ಯಾವ ರೀತಿಯಾಗಿ ನೀರಿಗೆ ಹಾಹಾಕಾರ ತಂದೊಡ್ಡುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಅದ್ ಅಲ್ಲಿವರೆಗೂ ಕೂಡ ಜಲಮಂಡಳಿ ಹಾಗೂ ಪಾಲಿಕೆಯಿಂದ ಸಮರ್ಪಕವಾಗಿ ನೀರು ಪೂರೈಕೆ ಆದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಕಡಿವಾಣ ಬೀಳುತ್ತೆ.